ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು Karnataka TET online ಎಕ್ಸಾಮನ್ನು ಯಾವ ರೀತಿ ಬರಿಬೇಕು ಅಂತೇಳಿ ನೋಡೋಣ. ನೋಡ್ರಿ, ಭಾಳಷ್ಟು ಜನ ನಾವು ಅಭ್ಯರ್ಥಿಗಳು ಗ್ರಾಮೀಣ ವಿಭಾಗದಿಂದ ಇರ್ತೀವಿ. ಅಂದರೆ ನಮಗೆ ಕಂಪ್ಯೂಟರ್ ನೋಡಿರ್ತೀವಿ, ಬಟ್ ಅದನ್ನು ಬಳಸಿ ಅಭ್ಯಾಸ ಇರೋದಿಲ್ಲ. ಮತ್ತು ಫಸ್ಟ್ ಟೈಮ್ online exam ಇರೋದ್ರಿಂದ ಆನ್ಲೈನಲ್ಲಿ OMR sheet ಹೆಂಗಿರುತ್ತೆ, ಹೆಂಗೆ ಆನ್ಸರ್ ಮಾಡಬೇಕು, ID password ಏನು ಏನು ಎಲ್ಲ ಅಂಥೇಳಿ ಭಾಳ ಕನ್ಫ್ಯೂಸ್ ಇರುತ್ತೆ. ಭಾಳ ಜನಕ್ಕೆ ಅದ್ರ ಬಗ್ಗೆ ಭಯನೂ ಆಗಿದೆ ಅಂತ ನನಗೆ ಗೊತ್ತು. ಯಾಕಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಅದ್ರ ಬಗ್ಗೆನೇ ಮಾತಾಡ್ತಿದ್ರು. ಈ ವಿಡಿಯೋದಲ್ಲಿ ಲೈವ್ ಡೆಮೋ ವಿಡಿಯೋನ ನಾವು ನೋಡೋಣ. ನೋಡಿ, ಫಸ್ಟ್ ನೀವು ಎಕ್ಸಾಮ್ ಸೆಂಟರ್ ಒಳಗೆ ಎಂಟ್ರ್ ಮಾಡಿದ ಮೇಲೆ ನಿಮಗೆಲ್ಲ ಅಲ್ಲಿ ಚೆಕಪ್ ಮಾಡಿ ಒಳಗೆ ಬಿಡ್ತಾರಲ್ಲ, ಬಿಟ್ಟ ಮೇಲೆ ಅಲ್ಲಿ ಡೈರೆಕ್ಟಾಗಿ ಸಿಸ್ಟಮಲ್ಲಿ ಹೋಗಿ ಕೊಡೋ ಹಂಗಿಲ್ಲ. ಅಲ್ಲಿ ನಿಮ್ಗೆ ಲೈನ್ ಹಚ್ಚಿಸಿ ನಿಮ್ಮದು ಬಯೋಮೆಟ್ರಿಕ್ ಮಾಡ್ತಾರವರು, ನಿಮ್ಮ ಥಂಬ್ ಇಂಪ್ರೆಷನ್ ತೊಗೋತಾರೆ. ಅದಾದಮೇಲೆ ನಿಮ್ಮ ಕಣ್ಣಿನ ಗುಡ್ಡೆಯ ಒಂದು ಕ್ಯಾಪ್ಚರ್ ಮಾಡ್ಕೋತಾರೆ ಫೋಟೋ. ಅದಾದ ನಂತರ ನಿಮ್ಮ ಒಂದು ಫೇಸ್ ರೆಕಗ್ನಿಷನ್ ಸಲುವಾಗಿ ನಿಮ್ಮದು ಫೋಟೋ ತೊಗೋತಾರೆ ಅವರು. ತೊಗೊಂಡ್ಮೇಲೆ ನಿಮ್ಮ ಒಂದು ಹಾಲ್ ಟಿಕೆಟ್ ಮೇಲೆ ಅವರು ಕಂಪ್ಯೂಟರ್ ನಂಬರ್ ಬರೀತಾರೆ ಅವರು. ಇಲ್ಲಿ ಹೆಂಗೆ C001 ಅಂತ ಕಾಣತ್ತದಲ್ಲ, ಅದೇ ರೀತಿ ಅಲ್ಲಿನೂ ಕೂಡ ನಿಮ್ಗೆ ಅಲ್ಲಿ ಹಾಲ್ ಟಿಕೆಟ್ ಮೇಲೆ ಒಂದು ಸಿಸ್ಟಮ್ ನಂಬರ್ ಬರೀತಾರೆ ಅವರು. ಅದು ಏನು ಬರೆದಿರ್ತಾರಲ್ಲ ಅದೇ ಸಿಸ್ಟಮಲ್ಲಿ ಹೋಗಿ ನೀವು ಕೂಡಬೇಕು. ಈ ಕಂಪ್ಯೂಟರ್ ನಂಬರ್ ಎಕ್ಸಾಂಪಲ್ ಈಗ C28 ಅಂತ ತಿಳ್ಕೊರಿ. ನೀವು C28 ಅಂದರೆ ಈ 28 ನಂಬರ್ ಕಂಪ್ಯೂಟರ್ಗೆ ಹೋಗಿ ಕೊಡ್ಬೇಕು. ಅಲ್ಲೆಲ್ಲ ಬರ್ದಿರ್ತಾರೆ, ಏನೂ ಅಡ್ಡಿ ಇಲ್ಲ. ಏನಾರು ಅರ್ಥ ಆಗಿಲ್ಲ ಅಂದರೂ ಅಲ್ಲಿ ಸ್ಟಾಫ್ಸ್ ಇರ್ತಾರೆ, ನಿಮ್ಗೆ ಅವರು ಹೆಲ್ಪ್ನು ಮಾಡ್ತಾರೆ ಅವರು. ಅಲ್ಲಿ ಹೋಗಿ ಕುಂತ ಮೇಲೆ ಇಲ್ಲಿ ಏನು ನಿಮ್ಮ ಸ್ಕ್ರೀನ್ ಮೇಲೆ ಕಾಣತ್ತಲ್ಲ, ಸೇಮ್ ಇಂಟರ್ಫೇಸ್ ಅಲ್ಲಿಯೂ ನಿಮಗೆ ಕಾಣುತ್ತೆ, ಏನು ಅಲ್ಲಿ ಚೇಂಜ್ ಇರೋದಿಲ್ಲ. ಫಸ್ಟ್ ನೀವು ಏನು ನೆನ್ಪಿಡಬೇಕು ಅಂತಂದ್ರೆ, kindly contact the invigilator if there are any discrepancies in the name and photograph displayed on the screen or if the photograph is not yours. Suppose ನಿಮ್ಮದು ಈ ಒಂದು ಫೋಟೋಗ್ರಾಫ್ ನಿಮ್ದಿರಲಿಲ್ಲ ಅಂತಂದರೆ ನೀವು ಅಲ್ಲಿರ್ತಕ್ಕಂಥ ಇನ್ವಿಜಿಲೇಟರ್ಗೆ ನೀವು ಹೇಳಬೇಕು. ಇಲ್ಲ ಅಂತಂದ್ರೆ ನೀವು ಎಕ್ಸಾಮ್ ಬರೆದ್ರೂ ಅದು ಮಂದಿ ಎಕ್ಸಾಮ್ ಬರ್ದಂಗೆ ಆಗುತ್ತದು. ಅದಕ್ಕಾಗಿ ನೀವು ನಿಮ್ಮ ಫೋಟೋ ಅದೆಲ್ಲ ಅಷ್ಟೇ ನೋಡ್ಕೊರಿ, ಮತ್ತೇನು ಇಲ್ಲ ಭಯ ಪಡೋ ಅವಶ್ಯಕತೆ ಇಲ್ಲ. ಇಲ್ಲೇನು ಕ್ಯಾಂಡಿಡೇಟ್ ನೇಮ್ ಇದೆಯಲ್ಲ, ಅಲ್ಲಿ ನಿಮ್ಮ ಹೆಸರು ಇರುತ್ತಾ. ಮತ್ತು ಇಲ್ಲಿ ಫೋಟೋ ಇದೆಯಲ್ಲ, ಇಲ್ಲಿ ಫೋಟೋ ಇದ್ದಲ್ಲಿ ಎರಡು ಫೋಟೋ ಇರ್ತಾವೆ. ಒಂದು ನೀವು online exam ಅಪ್ಲಿಕೇಶನ್ ಒಳಗೆ ಏನು ಹಾಕಿರ್ತೀರಲ್ಲ ಆ ಫೋಟೋ ಇರುತ್ತಾ, ಅದ್ರ ಬಾಜು ನಿಮ್ಮದು ಬಯೋಮೆಟ್ರಿಕ್ ತೊಗೊಳೋತ್ನಾಗ ಏನು ಫೋಟೋ ತೊಗೊಂಡಿರ್ತಾರಲ್ಲ ಆ ಫೋಟೋ ಇರುತ್ತೆ. ಎರಡು ಒಂದೇ ಕಡೆ ಇರ್ತಾವು. ಅಂದ್ರೆ ಇದೇ ಕ್ಯಾಂಡಿಡೇಟ್ ಈ ಎಕ್ಸಾಮ್ ಬರೆಯಕತ್ತಾರ ಅಂತೇಳಿ ಅಲ್ಲಿ ಇರುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಏನು ಅಂತಂದ್ರೆ, ನೀವು ಅಲ್ಲಿ ಹೋಗಿ ಒಮ್ಮೆಲೆಗೆ ಎಕ್ಸಾಮ್ ಸ್ಟಾರ್ಟ್ ಮಾಡೋಂಗಿರೋದಿಲ್ಲ. ಯಾಕಂದ್ರೆ ಅಲ್ಲೆಲ್ಲ ಟೈಮಿಂಗ್ ಇರುತ್ತೆ, ಇದೇ ಎಕ್ಸಾಕ್ಟ್ ಟೈಮಿಂಗ್ ಅಂತೇಳಿ ಅಲ್ಲೆಲ್ಲ ಸಿಸ್ಟಮ್ ಮೇಲೆ ಎಲ್ಲ ಬರುತ್ತೆ, ನಂಬರ್ ಎಲ್ಲ ಟೈಮಿಂಗ್ ಚಾಲೂ ಆಗಿರುತ್ತೆ ಅಲ್ಲಿ. ಅಲ್ಲಿ ತನಕ ನೀವು ಸುಮ್ಮನೆ ಕುಂತಿರ್ಬೇಕು. ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗಬೇಕು ಅಂತಿದ್ದಾಗ ಅಲ್ಲಿ ಅನೌನ್ಸ್ ಮಾಡ್ತಾರೆ. ಅವಾಗ ನಿಮ್ಮ ಅಲ್ಲಿರ್ತಕ್ಕಂಥ ಸ್ಟಾಫ್ದವ್ರು ಹೇಳ್ತಾರೆ ನಿಮಗೆ ಪಾಸ್ವರ್ಡ್ ಏನು ಹಾಕಬೇಕು, ID ಏನು ಹಾಕಬೇಕು ಅಂತೇಳಿ. ಅವಾಗ ID password ಹಾಕಬೇಕು ಅಂದ್ರೆ ಅಲ್ಲಿ ಕೀಬೋರ್ಡ್ ಯೂಸ್ ಮಾಡಬಾರ್ದು. ಯಾಕಂದ್ರೆ ನೀವು ಕೀಬೋರ್ಡ್ ಯೂಸ್ ಮಾಡಿದ್ರು ಅಲ್ಲಿ ID password ಅಲ್ಲಿ ಎಂಟರ್ ಆಗೋದಿಲ್ಲ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ಸೇಮ್ ಅಲ್ಲಿನೂ ಹಾಗೆ ಕಾಣಿಸುತ್ತಾ. ಇಲ್ಲೇನು 111 ಇದ್ದಲ್ಲಿ ಇಲ್ಲಿ ಕೆಳಗೆ ಮುಂದೆ ಇಲ್ಲಿ ಸೈಡಿಗೆ ಕೀಬೋರ್ಡ್ ಕಾಣಿಸುತ್ತಲ್ಲ, ಅದೇ ಕೀಬೋರ್ಡ್ನ ನೀವು ಅಲ್ಲಿ ಏನು ಮಾಡಬೇಕು, ಮೌಸಿನ ಕರ್ಸರ್ನಿಂದ ಕ್ಲಿಕ್ ಮಾಡಬೇಕು. ಮೌಸಿನ ಕರ್ಸರನ್ನು ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಈ ರೀತಿ ಅಲ್ಲೇ ಒಂದು ಸಣ್ಣ ಒಂದು ಕೀಬೋರ್ಡ್ ಕಾಣಿಸುತ್ತೆ. ಆ ಕೀಬೋರ್ಡಲ್ಲಿ ನೀವೇನು ಮಾಡಬೇಕು, ಟೈಪ್ ಮಾಡಬೇಕು. ಏನು ಟೈಪ್ ಮಾಡಬೇಕು ಅಂತ ನಿಮ್ಗೆ ಅಲ್ಲಿ ಹೇಳ್ತಾರೆ ಅವರು. ಅಲ್ಲಿ ಸಪೋಸ್ ಅಲ್ಲಿ ಆ ಒಂದು ರೋಲ್ ನಂಬರಲ್ಲಿ ಅಥವಾ ಅಲ್ಲಿರ್ತಕ್ಕಂಥ ಅಪ್ಲಿಕೇಶನ್ ಐಡಿಯಲ್ಲಿ ಅಲ್ಫಾಬೆಟ್ ಇತ್ತು ಅಂತಂದ್ರೆ ಆವಾಗ ನೀವೇನು ಮಾಡಬೇಕು ಅಂತಂದ್ರೆ ಕ್ಯಾಪ್ಸನ್ನು ಆನ್ ಮಾಡ್ಕೋಬೇಕು. ಡೈರೆಕ್ಟಾಗಿ ಬರಿಬಾರ್ದು, ಯಾಕಂದ್ರೆ ಅಲ್ಲಿ ಕ್ಯಾಪಿಟಲ್ ಲೆಟ್ರಲ್ಲಿ ನೀವು ಬರಿಬೇಕಾಗಿರುತ್ತೆ. ಕ್ಯಾಪ್ಸ್ ಆನ್ ಮಾಡ್ಕೊಂಡ್ಮೇಲೆ ನೀವು ಅಲ್ಲಿ ಏನಿರ್ತದೆ ಟೈಪ್ ಮಾಡಿದ್ಮೇಲೆ ಈಗ ನೆಕ್ಸ್ಟ್ ನೀವು ನಂಬರ್ ಇತ್ತು, ನಂಬರ್ ಟೈಪ್ ಮಾಡಬೇಕು ಅಂದ್ರೆ ಫಸ್ಟ್ ನೀವು ಕ್ಯಾಪ್ಸ್ ಆಫ್ ಮಾಡಿದ್ಮೇಲೆ ನೀವು ನಂಬರ್ನ ಅಲ್ಲಿ ಟೈಪ್ ಮಾಡಬೇಕು. ಇಲ್ಲಿ ಬರ್ತಾ ಇದೆ ನೋಡ್ರಿ, ನಾ TET ಅಂತ ಹೊಡೆದೆ, ಅದು ಬಂತು. ಈಗ ನೆಕ್ಸ್ಟ್ 45 ಅಂತ ಹೊಡೆದೆ, ಅದನ್ನು ಬಂತು. ಅಲ್ಲಿ ಇರ್ತಕ್ಕಂಥ ಕೀಬೋರ್ಡನ್ನೇ ನೀವು ಕ್ಲಿಕ್ ಮಾಡಿ ಪಾಸ್ವರ್ಡ್ನು ಸೇಮ್ ಹಾಕಬೇಕು. ನೆಕ್ಸ್ಟ್ ಅಲ್ಲಿ ಇರ್ತಕ್ಕಂಥ ಕ್ರಾಸ್ ಬಟನ್ ನೀವು ಕ್ಲಿಕ್ ಮಾಡಿದ್ರೆ ಅದು ಕೀಬೋರ್ಡ್ ಹೋಗ್ಬಿಡುತ್ತೆ, ಮತ್ತೇನು ಕ್ಲಿಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಷ್ಟಾದ್ಮೇಲೆ ಅವ್ರು ನಿಮ್ಗೆ ವೇಟ್ ಮಾಡೋಕೆ ಹೇಳ್ತಾರೆ, ಅವ್ರು ಒಮ್ಮೆಲೆಗೆ ಸೈನ್ ಇನ್ ಮಾಡಬಾರ್ದು. ಸಪೋಸ್ ನೀವು ಸೈನ್ ಇನ್ ಮಾಡಿದ್ರಿ ಅಂತಂದ್ರೆ ನೀವು ಸೈನ್ ಇನ್ ಮಾಡತ್ರಿ ಅಂತೇಳಿ ಅವರಿಗೆ ಅಲ್ಲಿರ್ತಕ್ಕಂಥ ಮೇನ್ ಹೆಡ್ದವ್ರಿಗೆ ಗೊತ್ತಾಗುತ್ತೆ, ಸೈನ್ ಇನ್ ಮಾಡಬೇಡ್ರಿ ಅಂತ ಹೇಳ್ರಿ ಅಂತಂತಾರೆ. ಮತ್ತೆ ಅಲ್ಲಿರ್ತಕ್ಕಂಥ ಸ್ಟಾಫ್ದವ್ರು ಬಂದು ನಿಮಗೆ ಹೇಳ್ತಾರೆ, ಅದಕ್ಕೆ ಸೈನ್ ಇನ್ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಕರೆಕ್ಟ್ ಅನೌನ್ಸ್ ಮಾಡ್ತಾರೆ, ಅಲ್ಲಿ ಟೈಮ್ ಟು ಟೈಮ್ ಎಲ್ಲ ಕರೆಕ್ಟ್ ಆಗುತ್ತೆ, ಏನೂ ಅಡ್ಡಿ ಇಲ್ಲ. ಅಲ್ಲಿ ಟೈಮ್ ಆದಮೇಲೆ ಸೈನ್ ಇನ್ ಮಾಡಬೇಕು. ಸೈನ್ ಇನ್ ಮಾಡಿದ್ರಿ ಅಂತಂದ್ರೆ ಈಗ ನೋಡ್ರಿ, ಇಲ್ಲಿ ಇಂಗ್ಲೀಷು ಅಂದ್ರೆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡೋದಲ್ಲಿ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಇಂಗ್ಲೀಷ್ ಹಿಂದಿ ಅಷ್ಟೇ ಇರೋದು, ಎಲ್ಲ ಲ್ಯಾಂಗ್ವೇಜ್ ಇರ್ತಾವೆ. ಅವಾಗ ನೀವು ನಿಮಗೆ ಬೇಕಾಗಿರ್ತಕ್ಕಂಥ ಲ್ಯಾಂಗ್ವೇಜನ್ನು ಚೂಸ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಇದು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಒಂದನೇ ಕ್ವಶನಿಗೆ ನೀವು ನೋಡ್ಲಾರ್ದೆ ನೀವು ಮುಂದಕ್ಕೆ ಹೋದ್ರಿ ಅಂತಂದ್ರೆ ಆ ಒಂದು ಕ್ವಶನ್ ನಂಬರ್ ಮೇಲೆ ಗ್ರೇ ಕಲರ್ ಬರುತ್ತೆ. ಮತ್ತು ಕ್ವಶನಿಗೆ ಆನ್ಸರ್ ಮಾಡ್ಲಾರ್ದ ಕ್ವಶನ್ ನಂಬರ್ ಮೇಲೆ ರೆಡ್ ಕಲರ್ ಬರುತ್ತೆ. ಆನ್ಸರ್ ಮಾಡಿದ ಕ್ವಶನ್ ನಂಬರ್ ಮೇಲೆ ಗ್ರೀನ್ ಕಲರ್ ಬರುತ್ತೆ. ಮತ್ತು review for mark and review ಅಂತೇಳಿ ನೀವು ಕೊಟ್ರಿ ಅಂತಂದ್ರೆ ಅಲ್ಲಿ purple colour plus tick mark ಬರುತ್ತೆ. ಇದಾದ್ಮೇಲೆ ನೋಡ್ರಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈಗ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಈಗ ನೋಡ್ರಿ ಇಲ್ಲಿ ಕಾಣತದಲ್ಲ, ಇಲ್ಲಿ ಚೂಸ್ your default language. ಈ ಲ್ಯಾಂಗ್ವೇಜನ್ನು ನೀವು ಚೂಸ್ ಮಾಡಿದರೆ ನಿಮ್ಮ ಒಂದು ಎಕ್ಸಾಮ್ ಪೇಪರ್ ಆ ಲ್ಯಾಂಗ್ವೇಜ್ ಒಳಗೆ ಇರುತ್ತೆ ಅಂತ ಅರ್ಥ. ಇದನ್ನು ಚೂಸ್ ಮಾಡಿದ ಮೇಲೆ ಇಲ್ಲಿ ಬಾಕ್ಸ್ ಕಾಣತದಲ್ರಿ, ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡದೆ ನೀವು ಮಾಡ್ಲಾರ್ದೆ ನೀವು I am ready to begin ಅಂತ ಅಲ್ಲಿ ಬರುತ್ತಲ್ಲಿ, ಅದು ನೀವು ಕ್ಲಿಕ್ ಮಾಡಿದ್ರೆ ಮುಂದೆ ಹೋಗೋದೇ ಇಲ್ಲ ಅದು. ಅದಕ್ಕಾಗಿ ಇದನ್ನು ನೀವು ಕ್ಲಿಕ್ ಮಾಡಬೇಕು. ಎಕ್ಸಾಮ್ ಸ್ಟಾರ್ಟ್ ಆದಮೇಲೆ ಈ ರೀತಿ ನಿಮಗೆ ಕಾಣಿಸುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಗೆ ಇಲ್ಲಿ ರೈಟ್ ಸೈಡ್ ಒಳಗೆ ನಿಮ್ಮದು ಟೈಮಿಂಗ್ ಚಾಲು ಆಗಿಬಿಡುತ್ತೆ. ಹಾಗೆ ಅಂದರೆ 2 ತಾಸು ಟೈಮ್ ಅಂದ್ರೆ ಹಾಗೆ ಚಾಲೂನೇ ಇರುತ್ತೆ. ನೀವು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀರಿ ಅಷ್ಟು ನಿಮ್ಮದು ಪೇಪರ್ ಜಲ್ದಿ ಮುಗಿಯೋದಿಲ್ಲ, ಮತ್ತು ನೀವು ಆನ್ಸರಲ್ಲೇ ಉಳಿದು ಬಿಡ್ತಾವು. ಇಲ್ಲಿ ನೋಡ್ರಿ, ಇಲ್ಲಿ ಏನು ಕಾಣತ್ತದಲ್ಲ, ಇಲ್ಲಿ ಎಲ್ಲ ಲ್ಯಾಂಗ್ವೇಜ್ಗಳು ಯಾವ್ಯಾವ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳು ಅದಾವಂತ ಎಲ್ಲ ತೋರಿಸುತ್ತೆ ಇಲ್ಲಿ. ಈ ಒಂದನೇ ಕ್ವಶನ್ ಅಂತ ತಿಳ್ಕೊರಿ. ಈ ಒಂದನೇ ಕ್ವಶನಿಗೆ ನೀವು ಆನ್ಸರ್ ಮಾಡ್ಲಾರ್ದೆ ಹಾಗೆ ಮುಂದಕ್ಕೆ ಹೋದ್ರಿ ಅಂತಂದ್ರೆ ಅದು ರೆಡ್ ಕಲರ್ ಕಾಣಿಸುತ್ತೆ. ನೋಡ್ರಿ, ಇಲ್ಲಿ ಒಂದನೇ ಕ್ವಶನ್ ರೆಡ್ ಕಾಣತ್ತದಲ್ಲ, ಅಂದ್ರೆ ನೀವು ಆನ್ಸರ್ ಮಾಡಿಲ್ಲ ಅಂದ್ರೆ ಆ ಕ್ವಶನ್ ರೆಡ್ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ. ಎರಡನೇ ಕ್ವಶನಿಗೆ ನೀವು ಆನ್ಸರ್ ಮಾಡಿದ್ರಿ ಟಿಕ್, ನಮಗದು ಕರೆಕ್ಟ್ ಅನ್ಸಿಲ್ಲ ಅಂದ್ರೆ ನೀವು ಕ್ಲಿಯರ್ ರೆಸ್ಪಾನ್ಸ್ ಮಾಡಿದ್ರೆ ಅದು ಪೂರಾ ಟಿಕ್ ಮಾಡಿದ್ದು ಹೋಗ್ಬಿಡ್ತದು. ನೀವು ಹಿಂದೆ ಹೋಗ್ಬೇಕಾಗಿತ್ತು ಅಂತಂದ್ರೆ ಪ್ರೀವಿಯಸ್ ಹೊಡಿಬೇಕು ಬಟನ್. ಈಗ ಏನಾರ ನಿಮಗೆ ಡೌಟ್ ಇತ್ತು ಆ ಕ್ವಶನ್ನು ಅಂತಂದ್ರೆ ಅವಾಗ ನೀವು ಯಾವ್ದಾರ ಒಂದು ಆನ್ಸರ್ ಡೌಟ್ ಇತ್ತು ಅಂದ್ರೆ ನೀವು ಅದು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಪರ್ಪಲ್ ಕಲರ್ ಬರುತ್ತೆ. ಅದಕ್ಕೆ ಮಾರ್ಕ್ ಆ್ಯಂಡ್ ರಿವ್ಯೂ ನೆಕ್ಸ್ಟ್ ಹೊಡೆದ್ರೆ ಈ ರೀತಿ ನಿಮಗೆ ಪರ್ಪಲ್ ಕಲರ್ ನಿಮಗೆ ನಂಬರ್ ಮೇಲೆ ಶೋ ಆಗುತ್ತೆ. ಇದೇ ರೀತಿ ನೋಡ್ರಿ, ನೆಕ್ಸ್ಟ್ ನಿಮಗೆ ಡೈರೆಕ್ಟಾಗಿ 13 ನಂಬರ್ ಕ್ವಶನ್ಗೆ ಹೋದ ಅಂತ ತಿಳ್ಕೊರಿ. ಅವಾಗ ಅಲ್ಲಿ ಹೋದ್ರಿ ಅಂತಂದ್ರೆ ಇಲ್ಲಿರ್ತಕ್ಕಂಥ 6 7 8 9 10 ನಂಬರ್ ಅದಾವಲ್ರಿ, ಅವೆಲ್ಲ ಏನಾಗುತ್ತಂದ್ರೆ ಗ್ರೇ ಕಲರ್ ಕಾಣಿಸ್ತಾವೆ. ಗ್ರೇ ಕಲರ್ ಅಂತಂದ್ರೆ ಅರ್ಥ ಏನು, ಆ ಕ್ವಶನಿಗೆ ನೀವು ವಿಸಿಟೇ ಮಾಡಿಲ್ಲ, ನೋಡೇ ಇಲ್ಲ ಆ ಕ್ವಶನ್ ಅಂತ ಅರ್ಥ. ಅಲ್ಲಿ ಎಷ್ಟು ಅರ್ಥ ಆಗ್ತಿದೆ ಅಂತ ಅನ್ಕೋತಿದ್ದೀನಿ ನಾನು. ಈಗ ನೋಡ್ರಿ, ನನಗೆ ಬೇರೆ ಒಂದು ಸಬ್ಜೆಕ್ಟ್ ಬಗ್ಗೆ ನನಗೆ ಹೋಗೋದೈತಿ, ನೋಡೋದೈತಿ ಕ್ವಶನ್ಸ್ ಅಂತಂದ್ರೆ ನೀವು ಡೈರೆಕ್ಟಾಗಿ ಅಲ್ಲಿ ಇಲ್ಲಿ ಈ ರೀತಿ ಅದ ರೀ, ಬಟ್ ಡೈರೆಕ್ಟಾಗಿ ಅಲ್ಲಿ ಈ ರೀತಿ ಲೈನಾಗಿ ಇರುತ್ತೆ, ಈಸಿಯಾಗಿ ಕಾಣಿಸುತ್ತೆ. ಈಗ ನಾನು ಜನರಲ್ ಅವೇರ್ನೆಸ್ಗೆ ಡೈರೆಕ್ಟಾಗಿ ಹೋಗ್ಬೋದಾ? ಅಫ್ಕೋರ್ಸ್ ನಾವು ಹೋಗ್ಬೋದು. ನೋಡ್ರಿ, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಕ್ವಶನ್ಸ್ ಬಂದು. ಇದೇ ರೀತಿ ನೀವು ಬೇಕಾಗಿರ್ತಕ್ಕಂಥ ಯಾವುದೇ ಸೆಕ್ಷನ್ ಬೇಕಾದ್ರೂ ನೀವು ಹೋಗಿ ಆನ್ಸರ್ ಮಾಡಬಹುದು. ಮತ್ತು ಯಾವ ಸೆಕ್ಷನ್ ಒಳಗೆ ನೀವು ಆನ್ಸರ್ ಮಾಡಿರಿ ಮಾಡಿಲ್ಲ ಅಂತೇಳಿ ಎಲ್ಲ ನಿಮಗಲ್ಲಿ ಕಾಣಿಸುತ್ತೆ. ಇದ್ರೊಳಗೆ ಸ್ವಲ್ಪ ಕಾಣಿಸತ್ತಿಲ್ಲ, ಬಟ್ ರಿಯಲ್ ಆಗಿ ಅಲ್ಲೆಲ್ಲ ಅಲ್ಲಿ ನಿಮ್ಮ ಮುಂದೆ ಎಲ್ಲ ಇರುತ್ತೆ. ನೋಡ್ರಿ, ಆನ್ಲೈನ್ ಎಕ್ಸಾಮ್ದು ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ನೋಡ್ರಿ, OMR ಶೀಟಲ್ಲಿ ನೀವು ಎಕ್ಸಾಮ್ ಬರ್ದಿದ್ರೆ ಅಲ್ಲಿ ಒಂದ್ಸಲ ಆನ್ಸರ್ ಮಾಡಿದ್ರೆ ಮತ್ತೊಂದ್ಸಲ ನಿಮಗಲ್ಲಿ ಚೇಂಜ್ ಮಾಡೋಕೆ ಚಾನ್ಸ್ ಇರಲ್ಲ. ಬಟ್ ಆನ್ಲೈನ್ ಎಕ್ಸಾಮ್ ಒಳಗೆ ಈ ಒಂದು ಚಾನ್ಸಸ್ ಇರ್ತಾವೆ. ಆರಾಮ್ಸೆ ನೀವು ಮತ್ತೊಂದ್ಸಲ ನೀವು ಚೇಂಜ್ ಮಾಡ್ಬೋದು ಆನ್ಸರ್. ಅದೇ ರೀತಿ ಮತ್ತೊಂದು ಏನಂತಂದ್ರೆ, ಈಗ ನೀವು ಕನ್ನಡ ಒಳಗೆ ನೀವು ಕ್ವಶನ್ ನೋಡ್ರಿ ಅಂತ ತಿಳ್ಕೊರಿ, ಅದು ನಿಮ್ಗೆ ಅರ್ಥ ಆಗಿಲ್ಲ. ಸಪೋಸ್ ನಿಮ್ಗೆ ಏನೋ ಒಂದು ಕ್ವಶನ್ ಡೌಟ್ ಅಂತ ತಿಳ್ಕೊರಿ, ಇಂಗ್ಲೀಷ್ ಒಳಗೆ ನೋಡ್ಬೋದೇನ್ರಿ ಅಂದ್ರೆ ಕೋರ್ಸ್ ನೀವು ಆ ಒಂದು ಕ್ವಶನ್ ಅಲ್ಲಿ ಮ್ಯಾಗಿರುತ್ತೆ, ನೀವು ಅಲ್ಲಿ ಲ್ಯಾಂಗ್ವೇಜನ್ನು ನೀವು ಚೇಂಜ್ ಮಾಡಿ ಆ ಕ್ವಶನನ್ನು ಇಂಗ್ಲೀಷ್ ಒಳಗೆ ನೋಡ್ಬೋದು. ಆಮೇಲೆ ನಿಮ್ಗೆ ಆನ್ಸರ್ ಗೊತ್ತಾಯಿತು ಅಂತಂದ್ರೆ ಮತ್ತು ನಿಮ್ಮದು ಲ್ಯಾಂಗ್ವೇಜಿಗೆ ಅದನ್ನು ಚೇಂಜ್ ಮಾಡಿಕೊಂಡು ಅದಕ್ಕೆ ಆನ್ಸರ್ ಮಾಡಬೇಕು. ನೆಕ್ಸ್ಟ್ ನೋಡ್ರಿ, ನಿಮ್ದು ಎಕ್ಸಾಮ್ ಮುಗ್ದಿತ್ತು ಅಂದ್ರೆ ನೀವು ಸಬ್ಮಿಟ್ ಮಾಡ್ತೀನಿ ಅಂದ್ರೆ ಸಬ್ಮಿಟ್ ತೊಗೊಳೋದಿಲ್ರಿ. ಅಂದ್ರೆ ಎಕ್ಸಾಕ್ಟ್ ಟೈಮ್ ಟು ಟೈಮ್ ಎಲ್ಲ ಅಲ್ಲಿ ಟೈಮಿಂಗ್ ಸ್ಟಾರ್ಟ್ ಆಗಿರ್ತಲ್ರಿ. ಟೈಮಿಂಗ್ ಮುಗಿದ್ಮೇಲೆ ನೀವು ಬರಿತೀನಿ ಅಂದ್ರೂ ಟೈಮ್ ಕೊಡೋದಿಲ್ಲ, ಅದಕ್ಕೆ ತಪ್ಪ ಇಲ್ಲ ನೀವು ಸಬ್ಮಿಟ್ ಮಾಡ್ತೀನಿ ಅಂದ್ರೂ ಸಬ್ಮಿಟ್ ತೊಗೊಳೋದಿಲ್ಲ. ಈಗ ನೀವು ಸಬ್ಮಿಟ್ ಮಾಡಿದ ಮೇಲೆ ಈ ರೀತಿ ನಿಮಗೆ ಕಾಣಿಸುತ್ತೆ ನೋಡ್ರಿ, ಎಲ್ಲ ನೀವು ಯಾವ ಸೆಕ್ಷನ್ ಒಳಗೆ ಎಷ್ಟು ಕ್ವಶನಿಗೆ ಎಷ್ಟು ಆನ್ಸರ್ ಮಾಡಿರಿ, ಎಷ್ಟು ಆನ್ಸರ್ ಮಾಡಿಲ್ಲ, ಎಷ್ಟು ರಿವ್ಯೂ ಮಾಡಿರಿ, ಎಷ್ಟು ಆನ್ಸರಿಗೆ ನೀವು ವಿಸಿಟೇ ಮಾಡಿಲ್ಲ, ಎಲ್ಲ ನಿಮಗಲ್ಲಿ ತೋರಿಸುತ್ತೆ ನೋಡ್ರಿ. ಇಲ್ಲಿ ನೋಡತ್ತಿರಲ್ಲ, ಇದೇ ರೀತಿ ಸೇಮ್ ಇರುತ್ತೆ, ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಯಾಕಂದ್ರೆ ಇದು ಒಂಥರ ಮಾಕ್ ಟೆಸ್ಟ್, ಇದು ಅದು ರಿಯಲ್ ಆಗಿ ಸ್ವಲ್ಪ ವ್ಯತ್ಯಾಸ, ಸ್ವಲ್ಪ ಸ್ವಲ್ಪ ಅಂದ್ರೆ ಎಷ್ಟು ಅಂದ್ರೆ 1% ಅಷ್ಟೇ ವ್ಯತ್ಯಾಸ, ಮತ್ತೇನೂ ಇರೋದಿಲ್ಲ. ಇದಾದ್ಮೇಲೆ ನೀವು ಎಸ್ ಅಂತ ಹೊಡೆದ್ರಿ ಅಂತಂದ್ರೆ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮಗೆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಎದ್ರ ಫಾರ್ಮ್ ಓಪನ್ ಆಗುತ್ತೆ ಅಂತಂದ್ರೆ ನೀವು ಯಾವ ಸೆಂಟ್ರಲ್ಲಿ ಎಕ್ಸಾಮ್ ಬರೀತಾ ಇದ್ದೀರಲ್ಲ ಅವರು ತಮಗೆ ತಮ್ಮದು ಒಂದು ಫೀಡ್ಬ್ಯಾಕ್ ಫಾರ್ಮನ್ನು ಕೊಡ್ತಾರೆ ನಿಮಗವರು. ಅದರೊಳಗೆ ಇರುತ್ತೆ, ಅದ್ರೊಳಗೆ ನೀವು ಸ್ಟಾಫ್ದವ್ರು ಹೆಂಗಿದ್ರು, ಹೆಂಗೆ ಬಿಹೇವ್ ಮಾಡಿದ್ರು, ಮತ್ತು ಯಾವ ರೀತಿ ಎಕ್ಸಾಮ್ ಸ್ಟ್ರಿಕ್ಟ್ ಇತ್ತೋ ಇಲ್ಲೋ, ಎಲ್ಲ ನೀಟ್ನೆಸ್ ಇತ್ತೋ ಇಲ್ಲೋ, ಎಲ್ಲ ಸರಿಯಾಗಿತ್ತೋ ಇಲ್ಲೋ ಅಂಥೇಳಿ ಎಲ್ಲ ನಿಮ್ಮದು ಒಂದು ಫೀಡ್ಬ್ಯಾಕ್ ತೊಗೊಳ್ಳೋ ಸಲುವಾಗಿ ಲಾಸ್ಟ್ ಫಾರ್ಮ್ ಇರುತ್ತೆ. ಅದನ್ನು ನೀವು ಫಿಲ್ ಮಾಡಿದ್ರಿ ಅಂತಂದ್ರೆ ಮುಗೀತು ನಿಮ್ಮ ಎಕ್ಸಾಮ್, ಇಷ್ಟೇ ಇರುತ್ತೆ. ಅದಾದಮೇಲೆ ನಿಮ್ಮದು ಎಕ್ಸಿಟ್ ವೆರಿಫಿಕೇಷನ್ ಇರುತ್ತೆ. ಎಕ್ಸಿಟ್ ವೆರಿಫಿಕೇಷನ್ ಅಂದ್ರೆ ಈಗ ಸ್ಟಾರ್ಟಿಂಗ್ ನೀವು ಒಳಗೆ ಎಂಟ್ರಿ ಕೊಡೋತ್ನ ಹೆಂಗೆ ಬಯೋಮೆಟ್ರಿಕ್ ಮತ್ತು ನಿಮ್ಮ ಕಣ್ಣಿಂದು ಮತ್ತು ನಿಮ್ಮ ಫೇಸ್ದು ಫೋಟೋಸ್ ಕೊಟ್ಟಿದ್ದಿರಲ್ಲ, ಅದೇ ರೀತಿ ಹೋಗೋವಾಗ್ಲೂ ಅದೇ ರೀತಿ ವೆರಿಫಿಕೇಷನ್ ಇರುತ್ತೆ. ಅಷ್ಟು ಮಾಡೇ ಬರಬೇಕು. ನೀವು ಏನಾರ ಎಕ್ಸಿಟ್ ವೆರಿಫಿಕೇಷನ್ ಮಾಡಲಾರ್ದೆ ವಾಪಸ್ ಬಂದ್ರಿ ಅಂತಂದ್ರೆ ನಿಮ್ಮದು ಎಕ್ಸಾಮ್ ಕನ್ಸಿಡರ್ ಆಗೋದಿಲ್ಲ. ಇಷ್ಟು Karnataka TET online exam ಇದ್ರ ಬಗ್ಗೆ ಇತ್ತು. ಏನಾದರೂ ನಿಮ್ಗೆ ಡೌಟ್ ಇದ್ರೆ ಮತ್ತೆ ಕಮೆಂಟ್ ಮಾಡಿರಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಇದೆಯಾ ಇಲ್ಲ ಅಂತೇಳಿ ನನಗೂ ಫೀಡ್ಬ್ಯಾಕ್ ಬೇಕು, ಹಾಗಾಗಿ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆ.